ಇವರೇನ ಶಿಗ್ಗಾಂವ್ನ ಈ ಬಾರಿಯ ಬಿಜೆಪಿ ಅಭ್ಯರ್ಥಿ? ಸೂಕ್ಷ್ಮವಾದ ಸುಳಿವು ಕೊಟ್ರ ಮಾಜಿ ಸಿಎಂ basavaraj bommai. ಪ್ರಿಯ ವೀಕ್ಷಕರೇ ನಮಸ್ಕಾರ. ಶಿಗ್ಗಾಂವ್ ಉಪಚುನಾವಣೆ ಅಂದಾಕ್ಷಣ ಸದ್ಯದ ಮಟ್ಟಿಗೆ ಬರೀ ಕಾಂಗ್ರೆಸ್ ಬೆಳವಣಿಗೆಗಳೇ ಹೆಚ್ಚಾಗಿ ಕಾಣಿಸ್ತಿದೆ. ಆದರೆ ಇನ್ನೊಂದು ಕಡೆ ಬಿಜೆಪಿ ಅಂತ ನೋಡೋದಕ್ಕೆ ಇಲ್ಲಿ ಅಷ್ಟಾಗಿ ಟಿಕೆಟ್ ಆಕಾಂಕ್ಷಿಗಳು ನನಗೆ ಟಿಕೆಟ್ ಕೊಡಿ ಅಂತಲೋ ಅಥವಾ ನಾನು ಇಷ್ಟು ವರ್ಷ ಪಕ್ಷದಲ್ಲಿ ಕೆಲಸ ಮಾಡಿದ್ದೀನಿ, ನನ್ನ ವರ್ಚಸ್ಸು ಹೀಗಿದೆ ಅಂತಲೋ ಅದು ಬೇಡ. ಇಷ್ಟು ವರ್ಷಗಳ ಕಾಲ ಶಿಗ್ಗಾಂವ್ನಲ್ಲಿ ಶಾಸಕರಾಗಿದ್ದು, ಮುಖ್ಯಮಂತ್ರಿಗಳಾಗಿದ್ದು, ಇದೀಗ ಸಂಸದರಾಗಿರುವ basavaraj bommai ಅವರ ಜೊತೆಗೆ ಅಕ್ಕಪಕ್ಕದಲ್ಲಿ ಗುರುತಿಸಿಕೊಂಡವರಾಗಲಿ ಯಾರು ಕೂಡ ಟಿಕೆಟ್ ಅಂತ ತುಟಿ ಬಿಚ್ತಿಲ್ಲ. ಅದಕ್ಕೆ ಮುಖ್ಯ ಕಾರಣ ಅಂತ ನೋಡ್ತಾ ಹೋದ್ರೆ ಈ ಬಾರಿ ತೆರವಾಗಿರೋ basavaraj bommai ಅವರ ಶಾಸಕ ಸ್ಥಾನಕ್ಕೆ ಅವರ ಪುತ್ರ ಭರತ್ ಬೊಮ್ಮಾಯಿ ಬರ್ತಾರೆ, ಈ ಮೂಲಕ ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ ಅನ್ನೋ ಬಲವಾದ ಮಾತುಗಳು ಕ್ಷೇತ್ರದಲ್ಲಿ ಕೇಳಿ ಬರ್ತಿರೋದು. ಅರೆ, ಸ್ವತಃ basavaraj bommai ಅವರೇ ಬಹಿರಂಗವಾಗಿ ಹೇಳಿದ್ದಾರೆ, ನನ್ನ ಮಗ ಶಿಗ್ಗಾಂವ್ ಟಿಕೆಟ್ ಆಕಾಂಕ್ಷಿ ಅಲ್ಲ, ಅವರು ಅಲ್ಲಿ ನಿಂತ್ಕೊಳ್ಳಲ್ಲ ಅಂತ. ಮತ್ತ್ಯಾಕೆ ಈ ದೂಸರಾ ಮಾತುಗಳು ಅಂತ ಅನ್ನಿಸೋದು ಸಹಜನೇ. ಅಸಲಿಗೆ ಇಲ್ಲೇ ಇರೋದು ರಿಸಲ್ಟ್. ನಾನಲ್ಲ ನಾನಲ್ಲ ಎಂದವರ ಲೋಕಸಭೆ ಅಭ್ಯರ್ಥಿಯಾಗಿದ್ರು. ಪಕ್ಷ ಬಿಡುಗಡೆ ಮಾಡಿದ ಲಿಸ್ಟ್ ನೋಡಿ ಬೆರಗಾಗಿದ್ರು ಕ್ಷೇತ್ರದ ಜನ. ಹೌದು ವೀಕ್ಷಕರ, basavaraj bommai ಅವರೇನೋ ಹೇಳಿದ್ರು ಶಿಗ್ಗಾಂವ್ ಚುನಾವಣೆಗೆ ಭರತ್ ಸ್ಪರ್ಧಿಸಲ್ಲ ಅಂತ. ಇದನ್ನೇ ಸ್ವಲ್ಪ ಹಿಂದೆ ಹೋಗಿ ನಾವು ಲೋಕಸಭೆ ಚುನಾವಣೆಯ ದಿನಗಳನ್ನು ನೆನಪಿಸಿಕೊಳ್ಳೋಣ. ಮುಖ್ಯಮಂತ್ರಿಯಾಗಿದ್ದ basavaraj bommai ನಂತರ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಎಂದಿನಂತೆ ಮತ್ತೆ ಗೆಲುವನ್ನು ಸಾಧಿಸಿ ಮತ್ತೆ ತಮ್ಮ ಶಾಸಕ ಕುರ್ಚಿಯನ್ನು ಬೇರೆಯವರ ಪಾಲಾಗದೆ ಕಾಪಾಡಿಕೊಂಡಿದ್ರು, ಒಪ್ಕೊಳ್ಳೋಣ. ನಂತರ ಬಂದಂತಹ ಲೋಕಸಭೆ ಚುನಾವಣೆಗೆ ಬಿಜೆಪಿಯಿಂದ ಅವರು ಟಿಕೆಟ್ ಆಕಾಂಕ್ಷಿಯಂತೆ, ಇವರು ಟಿಕೆಟ್ ಆಕಾಂಕ್ಷಿಯಂತೆ ಅನ್ನೋ ಅಂತೆ ಕಂತೆಗಳ ಪೈಕಿ ಸಹಜವಾಗಿಯೇ basavaraj bommai ಅವರ ಹೆಸರು ಕೇಳಿಬಂದಿತ್ತು. ಈ ಪ್ರಶ್ನೆಯನ್ನ ಮಾಧ್ಯಮದವರು, ಸರ್ ಲೋಕಸಭೆಗೆ ನೀವೇ ಸ್ಪರ್ಧೆ ಮಾಡ್ತೀರಿ ಅನ್ನೋ ಮಾತುಗಳು ಕೇಳಿ ಬರ್ತಿದೆ, ಇದು ನಿಜಾನ ಅಥವಾ ನೀವೇನಾದರೂ ಈ ರೀತಿಯ ತೀರ್ಮಾನದಲ್ಲಿದ್ದೀರಾ ಎಂದು ಕೇಳಲಾಗಿತ್ತು. ಆಗಲೂ ಕೂಡ basavaraj bommai, ಹೇ ಇಲ್ಲಪ್ಪ, ನಾನ್ಯಾಕೆ ಲೋಕಸಭೆಗೆ ಸ್ಪರ್ಧಿಸಲಿ, ಇದೆಲ್ಲ ನಿಮ್ಮ ಮಾಧ್ಯಮದವರ ಸೃಷ್ಟಿ ಅಂತ ಹೇಳಿದ್ರು. ಅರೆ, ಹಾಗಾದ್ರೆ basavaraj bommai ಅವರೇ ಖಚಿತಪಡಿಸಿದ ಮೇಲೆ ಇನ್ನೇನಿದೆ ಬಿಡಿ, ಇವರು ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಲ್ಲ ಅಂತ ಅಂದ್ಕೊಂಡಿದ್ರು. ಸ್ವಲ್ಪ ದಿನ ಕಳೆದು ನೋಡಿದ್ರೆ ಪಕ್ಷ ಬಿಡುಗಡೆ ಮಾಡಿದ ಅಭ್ಯರ್ಥಿಗಳ ಲಿಸ್ಟ್ನಲ್ಲಿ ಕಂಡಿದ್ದು ನೋಡಿದ್ದು ಇದೇ basavaraj bommai ಹೆಸರು.
ತಂದೆಯೇ ಹೇಳಿದ್ರೂ ಕ್ಷೇತ್ರದಲ್ಲಿ ಮಾತ್ರ ಮಗನ ಹೆಸರೇ ಕೇಳ್ತಿದೆ. ಇದು basavaraj bommaiಯವರ ಮಾಸ್ಟರ್ ಪ್ಲಾನ್ ಆಗಿರಲೂಬಹುದು. ಇಂತಿಪ್ಪ basavaraj bommai ಸ್ಪರ್ಧೆ ಮಾಡಿದ್ದು ಆಯಿತು, ಗೆಲುವನ್ನು ಸಾಧಿಸಿದ್ದು ಆಯಿತು, ಸಂಸದರಾಗಿದ್ದು ಆಯಿತು. ಇದೀಗ ಅದೇ ಲೆಕ್ಕಾಚಾರ ಈ ಬಾರಿಯ ಶಿಗ್ಗಾಂವ್ ಉಪಚುನಾವಣೆಯಲ್ಲೂ ನಡೆದ್ರೆ ಆಶ್ಚರ್ಯ ಪಡಬೇಕಿಲ್ಲ. ಯಾಕಂದ್ರೆ ಭರತ್ ಶಿಗ್ಗಾಂವ್ ಚುನಾವಣೆಗೆ ಸ್ಪರ್ಧಿಸಲ್ಲ ಅಂತ ಹೇಳಿದ ಮೇಲೂ ಇದೇ ಶಿಗ್ಗಾಂವ್ ಸವಣೂರಿನಲ್ಲಿ ಭರತ್ ಬೊಮ್ಮಾಯಿನೇ ಬಿಜೆಪಿಯಿಂದ ನಿಂತ್ಕೊಳ್ಳೋದು ಅನ್ನೋ ಮಾತುಗಳು ಕೇಳಿ ಬರುತ್ತಲೇ ಇವೆ. ಇನ್ನೂ ಒಂದು ಸೂಕ್ಷ್ಮವಾಗಿ ಗಮನಿಸಬೇಕಾದ ಅಂಶ ಅಂದ್ರೆ ಬೊಮ್ಮಾಯಿಯವರು ತಮ್ಮ ಪುತ್ರನನ್ನ ಕಣಕ್ಕಿಳಿಸುತ್ತಾರೆ ಅನ್ನೋ ಚರ್ಚೆಗಳು ಶುರುವಾದಾಗಿನಿಂದ ಯಾರೊಬ್ಬರು ಮುಂದೆ ಬಂದು ಅಥವಾ ಮಾಧ್ಯಮದ ಎದುರು ಬಂದು ನಾನು ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಅಂತ ಹೇಳಿದ್ದೇ ಇಲ್ಲ. ಹೋಗ್ಲಿ, basavaraj bommai ಅವರೇ ಖಚಿತಪಡಿಸಿದ ಮೇಲಾದರೂ ಯಾರೊಬ್ಬರಾದರೂ ಮುಂದೆ ಬಂದಿದ್ದಾರಾ? ಇಲ್ಲ. ಹಾಗಾಗಿಯೇ ಕ್ಷೇತ್ರದಲ್ಲಿ ಕೇಳಿ ಬರ್ತಿರೋ ಪ್ರಕಾರ ಇದು basavaraj bommaiಯವರ ಮಾಸ್ಟರ್ ಪ್ಲಾನ್ ಅಂತಿದ್ದಾರೆ. ಮತ್ತೊಮ್ಮೆ ಶಾಸಕ ಕುರ್ಚಿಯನ್ನ ಬಿಜೆಪಿ ಪಾಲಿಗೆ ದಕ್ಕಿಸಿಕೊಳ್ತಾರ ಬೊಮ್ಮಾಯಿ? ಇನ್ನು ಒಂದು ರೀತಿಯಲ್ಲಿ ನೋಡೋದಾದ್ರೆ ಈ ಹೇಳಿಕೆಯನ್ನ ಕೊಡುವುದಕ್ಕೂ ಮೊದಲು ಇದೇ basavaraj bommai ಅವರನ್ನ ಶಿಗ್ಗಾಂವ್ನಲ್ಲಿ ಮತ್ತದೇ ಮಾಧ್ಯಮದವರು ಪ್ರಶ್ನಿಸಿದ್ದಾಗ ನಿಮ್ಮ ಮಗ ಈ ಬಾರಿ ಶಿಗ್ಗಾಂವ್ನಲ್ಲಿ ಸ್ಪರ್ಧೆ ಮಾಡ್ತಾರ ಅಂತ ಕೇಳಿದ್ದಕ್ಕೆ ಅದೆಲ್ಲ ಪಕ್ಷ ತೀರ್ಮಾನ ಮಾಡಬೇಕು, ಸರ್ವೆ ನಡೆಯುತ್ತೆ, ಸರ್ವೆಯಲ್ಲಿ ಯಾರ ಹೆಸರು ಬರುತ್ತೋ ಹೈಕಮಾಂಡ್ ಪಕ್ಷ ಯಾರನ್ನ ಸೂಚಿಸುತ್ತೋ ಅವರೇ ಅಂತಿಮವಾಗಿ ಅಭ್ಯರ್ಥಿಯಾಗೋದು ಅಂತ ಹೇಳಿದ್ರೆ ವಿನಃ ಇಲ್ಲ ಭರತ್ ಬೊಮ್ಮಾಯಿ ಶಿಗ್ಗಾಂವ್ ಚುನಾವಣೆಗೆ ಸ್ಪರ್ಧಿಸಲ್ಲ ಅಂತ ಹೇಳಿರಲೇ ಇಲ್ಲ. ಒಟ್ಟಿನಲ್ಲಿ ಉಪಚುನಾವಣೆ ಅನ್ನೋ ಸದ್ದು ಕೇಳಿದಾಗಲೆಲ್ಲ ಕಣ್ಣು ಮುಂದೆ ಬರ್ತಿರೋದು ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳೇ ಎನ್ನುವಷ್ಟರ ಮಟ್ಟಿಗೆ ಸದ್ಯದ ವಾತಾವರಣ ಸೃಷ್ಟಿಯಾಗಿದೆ. ಇಲ್ಲಿ ಕಾಂಗ್ರೆಸ್ ಈ ರೀತಿ ದೂರಕ್ಕೆ ಎತ್ತರಕ್ಕೆ ಗಾಳಿಪಟವನ್ನು ಹಾರಿಸುತ್ತಿದ್ರೆ ದೂರದಿಂದಲೇ ಎಲ್ಲವನ್ನ ನೋಡುತ್ತಾ ತಾವೇ ಸೃಷ್ಟಿ ಮಾಡಿರೋ ಗಾಳಿಪಟದ ಸೂತ್ರ ಹೆಣೆಯುತ್ತಿದ್ದಾರೆ ಬೊಮ್ಮಾಯಿ ಎನ್ನುವಂತೆ ಕಾಣಿಸುತ್ತೆ ಸದ್ಯ ಬಿಜೆಪಿಯಲ್ಲಿನ ಬೆಳವಣಿಗೆಗಳು. ಅದೇನೇ ಇರಲಿ, ಟಿಕೆಟ್ ಯಾರಿಗೆ ಕೊಟ್ಟರು ಗೆಲ್ಲಿಸಿಕೊಂಡೇ ಬರ್ತೀನಿ ಅಂತಿರೋ ಬೊಮ್ಮಾಯಿ ಮತ್ತೆ ತಮ್ಮ ಕ್ಷೇತ್ರದಲ್ಲಿ ತಾವು ಬಿಟ್ಟ ಶಾಸಕ ಕುರ್ಚಿಯನ್ನ ಮತ್ತೊಮ್ಮೆ ಕಾಂಗ್ರೆಸ್ ಪಾಲಿಗೆ ಸೇರದಂತೆ ಪಕ್ಷ ಸೂಚಿಸೋ ತಮ್ಮ ಬಿಜೆಪಿ ಅಭ್ಯರ್ಥಿಗೆ ದಕ್ಕುವಂತೆ ಮಾಡುವಲ್ಲಿ ಈ ಬಾರಿಯೂ ಯಶಸ್ವಿಯಾಗ್ತಾರ ಅನ್ನೋದನ್ನ ಕಾದು ನೋಡಬೇಕಿದೆ. Kiran Ballari Math, Shri Karnataka, Haveri.
I don't ever slow up, no I don't take shit. I got no love for the fakeness. If you want to play tough and want to hate this, I'll always show up.